ಸೈಬರ್ ಅಪರಾಧದ ಬಗ್ಗೆ ವಿದ್ಯಾರ್ಥಿಗಳಿಗೆ ಜಾಗೃತಿ ಅಗತ್ಯ: ಪಿಎಸ್ಐ ಮಮತಾ. ಮಕ್ಕಳಲ್ಲಿ ಸಂಚಾರಿ ನಿಯಮಗಳ ಬಗ್ಗೆ ಮತ್ತು ಸೈಬರ್ ಅಪರಾಧಗಳ ಬಗ್ಗೆ ಅರಿವು ಮೂಡಿಸಬೇಕು. ನ್ಯೂಸಿಫೈವ್ಗೆ ಸ್ವಾಗತ. ಸೈಬರ್ ಅಪರಾಧದ ಬಗ್ಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಬೇಕು, ಆಗ ಸೈಬರ್ ಅಪರಾಧ ತಡೆಯಲು ಸಾಧ್ಯ ಅಂತ ಗ್ರಾಮಾಂತರ ಠಾಣೆಯ ಪಿಎಸ್ಐ ಮಮತಾ ಹೇಳಿದರು. ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಸರ್ಕಾರಿ ಬಾಲಕರ ಪ್ರೌಢಶಾಲೆ ಹಾಗೂ ಪೊಲೀಸ್ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಮಕ್ಕಳ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸೈಬರ್ ನಿಯಮ ಮತ್ತು ಸಂಚಾರಿ ನಿಯಮಗಳನ್ನು ಅತಿ ಹೆಚ್ಚು ಉಲ್ಲಂಘನೆ ಮಾಡಲಾಗ್ತಿದೆ. ಇವೆರಡು ನಿಯಂತ್ರಣಕ್ಕೆ ಬರಬೇಕಿದ್ರೆ ಯುವ ಜನರು ಜಾಗೃತಗೊಳ್ಳಬೇಕು. ಚಿಕ್ಕಂದಿನಿಂದಲೇ ಮಕ್ಕಳಲ್ಲಿ ಸಂಚಾರಿ ನಿಯಮಗಳ ಬಗ್ಗೆ ಮತ್ತು ಸೈಬರ್ ಅಪರಾಧಗಳ ಬಗ್ಗೆ ಅರಿವು ಮೂಡಿಸಬೇಕು. ಆಗ ರಸ್ತೆ ಅಪಘಾತಗಳು ಕಡಿಮೆ ಆಗ್ತವೆ, ಸೈಬರ್ ಅಪರಾಧವು ನಿಯಂತ್ರಣವಾಗ್ತದೆ ಎಂದರು. ಪ್ಯಾನೆಲ್ ವಕೀಲರಾದ ವಿ ಮಂಜುನಾಥ್ ಮಕ್ಕಳ ಹಕ್ಕುಗಳ ಬಗ್ಗೆ ಮಾತನಾಡಿ, ಮಕ್ಕಳು ತಮ್ಮ ಹಕ್ಕು ಹಾಗೂ ಸಾಮಾಜಿಕ ಕಾರ್ಯವನ್ನು ಕೈಗೊಳ್ಳಲು ಕಾನೂನಿನ ಸಾಮಾನ್ಯ ಜ್ಞಾನವನ್ನು ಪಡೆದುಕೊಳ್ಬೇಕು, ಅದು ಅವಶ್ಯಕ ಅಂತ ಹೇಳಿದರು. ಶಿಕ್ಷಣ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಿದೆ ಎಂಬುವ ಬಗ್ಗೆ ಇಂದಿನ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಡುವುದು ಅವಶ್ಯಕವಾಗಿದೆ. ವಿದ್ಯಾರ್ಥಿಗಳಿಗೆ ಸಾಧಕರ ಜೀವನದ ಬಗ್ಗೆ ಆಸಕ್ತಿ ಮೂಡಿಸುವ ಕಾರ್ಯವನ್ನು ಕೈಗೊಳ್ಳಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಸರ್ವರು ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಬೇಕು ಅಂದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದ ಬಿ ಶ್ರೀನಿವಾಸ್, ಉಪಾಧ್ಯಕ್ಷರಾದ ಜಿ ಶಿವಾನಂದ, ಕಾರ್ಯದರ್ಶಿ ಶ್ರೀನಾಥ್ ಆರ್ಎಸ್, ಜಂಟಿ ಕಾರ್ಯದರ್ಶಿ ಕೆಎನ್ ಮಂಜುನಾಥ್, ಶಾಲೆಯ ಮುಖ್ಯೋಪಾಧ್ಯಾಯರಾದ ರಮೇಶ್, ಪ್ಯಾನಲ್ ವಕೀಲರಾದ ವಿದ್ಯಾ ಸೇರಿದಂತೆ ಶಾಲೆಯ ಎಲ್ಲ ಶಿಕ್ಷಕರು ಭಾಗವಹಿಸಿದ್ರು. ವಿಮಲಾ ದೀಪಕ್, ನ್ಯೂಸ್ 5, ಚಿಂತಾಮಣಿ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಬ್ಲಾಕ್ ಮೇಲ್ ಮಾಡ್ತಾರೆ. ಏನು ಅಂದ್ರೆ, ಈಗ ಯಾರೋ ಒಬ್ರು ಹುಡುಗಿರು ಪೋಸ್ಟ್ ಮಾಡಿರ್ತಾರೆ ಅನ್ಕೊಳ್ಳಿ, ಮೊಬೈಲ್ ನಮ್ಮ ಫೋಟೋಗಳು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀವಿ. ಏನ್ ಮಾಡ್ತಾರೆ, ಮಾರ್ಫಿಂಗ್ ಮಾಡ್ತಾರೆ. ನಮ್ಮ ಫೇಸ್ ಮಾತ್ರ ತಗೋತಾರೆ, ಬೇರೆಯವ್ರದ್ದು ಬಾಡಿ ಇದು ಮಾಡ್ಬಿಟ್ಟು ಬ್ಲಾಕ್ ಮೇಲ್ ಮಾಡೋದು. ಕಾಂಟ್ಯಾಕ್ಟ್ ಎಲ್ಲ ಹ್ಯಾಕ್ ಮಾಡಿರ್ತಾರೆ, ಕಾಂಟ್ಯಾಕ್ಟ್ ಎಲ್ಲ ತಗೊಂಡು ನಿಮ್ಮ ಫ್ಯಾಮಿಲಿ ಅವ್ರಿಗೆ ತೋರಿಸ್ತೀನಿ, ಬೆತ್ತಲೆಯಾಗಿ ಅವ್ರನ್ನ ಕನ್ವರ್ಟ್ ಮಾಡ್ಬಿಟ್ಟು ಫೇಸ್ ಮಾತ್ರ ಬೇರೆಯವ್ರಿಗೆ ಫಿಕ್ಸ್ ಮಾಡ್ಬಿಟ್ಟು ಹೆಣ್ಮಕ್ಳನ್ನ ಬ್ಲಾಕ್ ಮೇಲ್ ಮಾಡ್ತಾರೆ. ನಿಮ್ಮ ಫ್ಯಾಮಿಲಿ ಅವ್ರಿಗೆ ತೋರಿಸ್ತೀನಿ, ಅವ್ರಿಗೆ ತೋರಿಸ್ತೀನಿ, ಇವ್ರಿಗೆ ತೋರಿಸ್ತೀನಿ ಅಂತ ಹೇಳಿ ಇದ್ ಮಾಡಿದಾಗ ಹೆಣ್ಮಕ್ಳು ಎದ್ರುಕೊಂಡು ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿರೋರು ಇದ್ದಾರೆ. ಈ ತರ ಎಲ್ಲ ಆಗುತ್ತೆ. ಸೊ ಇದೆಲ್ಲ ಮಾರ್ಫಿಂಗ್ ಬಂದ್ಬಿಟ್ಟು ಎಲ್ಲ ಸೈಬರ್ ಫ್ರಾಡ್ಗೆ ಬರುತ್ತೆ. ಏನಾದ್ರೂ ಆ ಥರ ಯಾರಾದ್ರೂ ಆದ್ರೆ ನಿಮ್ಮ ಅಕ್ಕಪಕ್ಕ, ನಿಮ್ಮ ಅಕ್ಕ ತಂಗಿಯವರು, ರಿಲೇಷನ್ಸು ಯಾರಾದ್ರೂ ನಿಮ್ಮ ಹತ್ರ ಕ್ಲೋಸ್ ಇರೋರು ಹೇಳ್ಕೊಂಡಾಗ ನೀವು ನಮ್ಗೆ ಮಾಹಿತಿ ಕೊಡಿ, ಇಲ್ಲ ನಮ್ಮ ಸ್ಟೇಷನ್ಗೆ ಬನ್ನಿ, ನಾವು ನಿಮ್ಗೆ ಏನಾದ್ರು ಸೊಲ್ಯೂಷನ್ ಏನಿದೆಯೋ ಅದನ್ನ ಕಂಪ್ಲೀಟ್ ಆಗಿ ಇದು ಮಾಡಿ ಕೊಡ್ತೀವಿ. ಮತ್ತೆ ಫೈನಾನ್ಷಿಯಲ್ ಫ್ರಾಡ್ ಏನಂದ್ರೆ, ಮನೇಲಿ ಇರ್ತೀವಿ ನಾವು, ಏನು ಮೊಬೈಲ್ ಯೂಸ್ ಮಾಡ್ತಾ ಇರ್ತೀವಿ ಕುತ್ಕೊಂಡು. ಮೊಬೈಲ್ ಯೂಸ್ ಮಾಡ್ಬೇಕಾದ್ರೆ ನೀವು ಮನೇಲೇ ಕುತ್ಕೊಂಡು 2,000 ರನ್ ಮಾಡ್ಬೋದು, 3,000 ರನ್ ಮಾಡ್ಬೋದು, 1000 ರುಪೀಸ್ ರನ್ ಮಾಡ್ಬೋದು, ತಿಂಗ್ಳಿಗೆ 30,000 ರನ್ ಮಾಡ್ಬೋದು ಅಂತೇಳಿ ಹೇಳ್ತಾರೆ. ಹಾಗೇನ್ ಮಾಡ್ತೀವಿ, ನಮಗೂ ಆಸೆ ಬಂದ್ಬಿಡುತ್ತೆ. ಅಮೌಂಟ್ ಅಂದಿದ ತಕ್ಷಣ ಎಲ್ರಿಗೂ ಆಸೆ ಅಲ್ವಾ, ಮನೇಲೆ ಕುತ್ಕೊಂಡು ಅಷ್ಟೊಂದು ದುಡ್ಡು ರನ್ ಮಾಡ್ಬೋದು ಅಂತಂದ್ರೆ ಎಲ್ಲರಿಗೂ ಬರುತ್ತಲ್ವಾ ಆಸೆ. ಹಂಗಾಗ್ಬಿಟ್ಟು ಏನ್ ಮಾಡ್ತೀವಿ, ಆಪ್ನ ಇನ್ಸ್ಟಾಲ್ ಮಾಡ್ತೀವಿ. ಇನ್ಸ್ಟಾಲ್ ಮಾಡಿದ್ಮೇಲೆ ಫೋಟೋ ಟಾಸ್ಕ್ ಕೊಡ್ತಾ ಇರ್ತಾರೆ. ಆ ಟಾಸ್ಕ್ ಕಂಪ್ಲೀಟ್ ಮಾಡ್ಕೊಂಡು ಹೋದಂಗು ನಮ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿರ್ತಾರೆ. ಆ ಟಾಸ್ಕು ನಾವು ಆಪ್ನ ಇನ್ಸ್ಟಾಲ್ ಮಾಡಿದಾಗ ಅದಕ್ಕೆ ಅಕೌಂಟ್ ಹಾಕ್ಬೇಕು. ನಮ್ಮ ಅಕೌಂಟು, ನಮ್ಮ ಡೀಟೇಲ್ಸು ಪ್ರತಿಯೊಂದು, ಆಧಾರ್ ಕಾರ್ಡ್ ಆಗಿರ್ಬೋದು, OTP number share ಮಾಡಬೇಕು, ಮತ್ತೆ ಪ್ರತಿಯೊಂದು ಈ ಮೇಲ್ ID ಎಲ್ಲಾನು ನಾವು ಅವ್ರಿಗೆ ಕೊಟ್ಟಂಗೆ ಆಗ್ಬಿಡುತ್ತೆ.
ಇದು ಕೊಡ್ತೀವಿ. ಏನೋ ಕೊಟ್ಬಿಟ್ಟು ಮತ್ತೇನಾಗುತ್ತೆ ಅಂತಂದ್ರೆ ನಮ್ಮ.
ಆಗಿದ್ದಾರೆ ಅಲ್ವಾ? ಭಾರತದ ಪ್ರಧಾನಮಂತ್ರಿಯಾಗಿ ಆಗಿದ್ದಾರೆ. ಇವತ್ತು ಭಾರತ ರತ್ನ ಪ್ರಶಸ್ತಿನೂ ಸಿಕ್ಕಿದೆ. ಅವರು ಮಕ್ಕಳ ಒಂದು ಪ್ರೀತಿಯಿಂದ, ಮಕ್ಕಳ ಒಂದು ಇಷ್ಟ ಇರುವುದರಿಂದ ನನ್ನ ಒಂದು ಜನ್ಮ ದಿನಾಚರಣೆಯನ್ನು ಮಕ್ಕಳ ಜನ್ಮ ದಿನಾಚರಣೆಯಾಗಿ ಆಚರಣೆ ಮಾಡಿ ಅಂತ ಕರೆ ನೀಡಿದ್ದಾರೆ. ಆಕ್ಚುಲಿ ಇದು ನವೆಂಬರ್ 20ರಂದು ಮಾಡ್ತಾ ಇದ್ದಿದ್ದು.
ಶೈಕ್ಷಣಿಕ ಹಕ್ಕನ್ನ 20 ಅಂದರೆ 6ರಿಂದ 14 ವರ್ಷದೊಳಗಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ವ್ಯಕ್ತಿಗೆ ಪ್ರಾಥಮಿಕ ಮತ್ತು ಉಚಿತ ಶಿಕ್ಷಣ ಪಡೆಯುವಂಥ ಹಕ್ಕು ಇರ್ತದೆ.